ದಯಮಾಡಿ ಕಾಂಗ್ರೆಸ್ನ ಕೆಲವು ಮುಖಂಡರು ಇವತ್ತು ಸತ್ಯಾಸತ್ಯತೆಯನ್ನ ನಿರ್ಣಯ ಮಾಡುವ ಶಕ್ತಿ ಇದೆ. ಆ ಪುಣ್ಯಾತ್ಮರಲ್ಲಿ ವಿನಂತಿ ಮಾಡ್ತೇನೆ, ಡಾಕ್ಟರ್ ಮಂಜುನಾಥ್ ಅವರನ್ನು ಗೆಲ್ಲಿಸಿ ಈ ದೇಶದಲ್ಲಿ 150 ಕೋಟಿ ಜನತೆಯ ಸೇವೆಯನ್ನು ಮಾಡುವ ಶಕ್ತಿಯನ್ನ ಅವರಿಗೆ ಕೊಡಬೇಕು. ನಾನು ತುಂಬಾ ಮಾತನಾಡಬಲ್ಲೆ, ಎಷ್ಟು ಸೇತುವೆಗಳನ್ನು ಕಟ್ಟಿಸಿದ್ದೇನೆ, ಎಷ್ಟು ಕೆರೆಗಳನ್ನು ಮಾಡಿಸಿದ್ದೇನೆ, ತುಂಬಾ ವಿಷಯ ಮಾತನಾಡಬಲ್ಲೆ. ನಾನು ಕೂತು ಮಾತನಾಡಲಿಕ್ಕೆ ಇಚ್ಛೆ ಪಡಲಿಲ್ಲ. ನೀವು ಉರಿ ಬಿಸಿಲಲ್ಲಿ ನನ್ನ ರೈತರು ನಿಂತಿದ್ದೀರಿ. ಕಾವೇರಿ ನದಿಯ ನೀರನ್ನ ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಮೋದಿಯವರ ಬಾಯಿಂದಲೇ ಹೊರಡಿಸಿದೆ. ದೇವೇಗೌಡರೇ, ನಿಮ್ಮ ನೋವು ಅರ್ಥ ಆಗಿದೆ. ನಾನು ಈ ಸಮಸ್ಯೆಗೆ ಸ್ಪಂದಿಸ್ತೇನೆ. ಆದ್ರೆ ಒಂದು ಮಾತನ್ನ ಕೊಟ್ಟಿದ್ದೇನೆ, 28 ಸ್ಥಾನಕ್ಕೆ 28 ಸ್ಥಾನಗಳನ್ನ ಗೆದ್ದು ಸ್ಟಾಲಿನ ಅಧೀನದಲ್ಲಿ ಮೋದಿಯವರು ಸರ್ಕಾರ ಮಾಡಬಾರದು. ಅವ್ರು ಏನು 400 ಸೀಟನ್ನ ಗೆಲ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಕಾಣಿಕೆ ಕರ್ನಾಟಕದಿಂದ 28 ಸ್ಥಾನಗಳನ್ನು ಗೆಲ್ಲಿಸಿ, ಅದರಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಸೇರಿದಂತೆ 28 ಸ್ಥಾನಗಳನ್ನು ಗೆಲ್ಲಿಸಿ ಮೋದಿಯವರ ಮುಂದೆ ಹೋಗಿ ಮೋದಿಯವರಿಗೆ ನಾವು 28 ಸ್ಥಾನವನ್ನ ಈ ವಯಸ್ಸಿನಲ್ಲಿ ಹೋರಾಟ ಮಾಡಿ, ನಾನು ಒಂದು ಕಡೆ ಅಲ್ಲ ಎಲ್ಲ ಕಡೆ ಹೋಗ್ತಾ ಇದ್ದೀನಿ. ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಬೇಕು. ನನ್ನ ಉದ್ದೇಶ ಯಾವ ಹೇಮಾವತಿ ಕಟ್ಟೆ, ಯಾವ ಇಗ್ಗಲೂರು ಕಟ್ಟೆ, ಯಾವ ಯಗಚಿ ಕಟ್ಟೆ, ಯಾವ ಹಾರಂಗಿ ಕಟ್ಟೆ, ನನ್ನ ನೀರು ನಿಮ್ಮ ನೀರು ನಿಮ್ಮ ಹಣದಿಂದ ಕಟ್ಟಿರೋದು. ಮೇಕೆದಾಟನ್ನ ಕಟ್ಟಿಸುವ ಸಾಮರ್ಥ್ಯ 28 ಸ್ಥಾನಗಳನ್ನು ಗೆದ್ದಾಗ ನಾನು ಮೋದಿಯವರ ಕೈ ಹಿಡಿದು ಬರೆಸ್ತಕ್ಕಂಥ ಶಕ್ತಿ ಇವತ್ತು ನಿಮ್ಮಲ್ಲಿ ಒಂದು ಕಡೆ ಹಣದ ಬಲ, ಒಂದು ಕಡೆ ಹಣದ ಬಲ, ಒಂದು ಕಡೆ ಪ್ರತಿಭೆ, ನೀತಿವಂತ, ಗುಣವಂತ, ಅವರ ನಂಬರ್ 1 ಡಾಕ್ಟರ್ ಮಂಜುನಾಥ್. ಈ ಮೂರು ಹೆಸರುಗಳನ್ನ ಮಂಜುನಾಥ್ ಜೋಡಿಸಿದ್ದಾರೆ.
ಇವತ್ತು ಸಮಸ್ತ ಜನತೆಯಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಾನು ಏನು ಹಿಂದೆ ಕೆಲಸ ಮಾಡಿದ್ದೇನೆ ಅದರ ಬಗ್ಗೆ ವ್ಯಾಖ್ಯಾನ ಮಾಡೋದು ನಿಮ್ಮೆಲ್ಲರಲ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.